ಪ್ರೊಫೆಸರ್ ರವಿವರ್ಮ ಕುಮಾರ್, ಸಂವಿಧಾನ ತಜ್ಞರು ಮತ್ತು ಪದಾಂಕಿತ ಹಿರಿಯ ವಕೀಲರು. ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಕರ್ನಾಟಕದ ಪದಾಂಕಿತ ಹಿರಿಯ ವಕೀಲರು ಹಾಗೂ ಸಂವಿಧಾನ ತಜ್ಞರು. ಮಹಾತ್ಮ ಗಾಂಧಿ ಹಾಗೂ ರಾಮ ಮನೋಹರ ಲೋಹಿಯಾ ಅವರಿಂದ ಪ್ರಭಾವಿತರಾದ ಶ್ರೀಯುತರು ಕರ್ನಾಟಕದಲ್ಲಿ ಕಳೆದ 35-40 ವರ್ಷಗಳಲ್ಲಿ ನಡೆದ ಮತ್ತು ನಡೆಯುತ್ತಿರುವ ಜನಪರ ಚಳವಳಿಗಳಲ್ಲಿ ಬೌದ್ಧಿಕ ಶಕ್ತಿಯಾಗಿ ಕ್ರಿಯಾಶೀಲ ಪಾತ್ರ ವಹಿಸಿದ್ದಾರೆ. ಕರ್ನಾಟಕದ ವೈಚಾರಿಕ ಮತ್ತು ಪ್ರಗತಿಪರ ವಲಯದ ಬೌದ್ಧಿಕ ಅರಿವನ್ನು ವಿಸ್ತರಿಸಿದ P Lankesh, MD Nanjundaswamy, KP Poornachandra Tejaswi ಮತ್ತು ಕೆ ರಾಮದಾಸ್ ಅವರುಗಳ ಜೊತೆ ಸೇರಿ ಶ್ರೀಯುತರು ಕರ್ನಾಟಕದಲ್ಲಿ ನಡೆಸಿರುವ ಹೋರಾಟಗಳನ್ನು ಎಂದೆಂದೂ ಮರೆಯಲಾಗದು. ಕರ್ನಾಟಕದ ರಾಜಕಾರಣದಲ್ಲಿ ಹಿಂದುಳಿದ ವರ್ಗಗಳ ಅಭಿವೃದ್ಧಿಗಾಗಿ ಶ್ರಮಿಸಿದ ಶ್ರೀ ಡಿ ದೇವರಾಜ ಅರಸು ಮತ್ತು ಶ್ರೀ LG Havanur ಅವರ ಹಾದಿಯಲ್ಲಿ ಸಾಗುತ್ತಿರುವ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರನ್ನು ಮೈಸೂರು ಜಿಲ್ಲಾ ಬಿಸಿಎಂ ವಿದ್ಯಾರ್ಥಿ ನಿಲಯಗಳ ಹಿರಿಯ ವಿದ್ಯಾರ್ಥಿಗಳ ಸಂಘವು ಡಿ ದೇವರಾಜ ಅರಸು ಹಾವನೂರು ಅವರ ಕರ್ನಾಟಕದ ಸಾಕ್ಷಿ ಪ್ರಜ್ಞೆಯಂತಿರುವಂತಹ ಪ್ರೊಫೆಸರ್ LG Havanur ಪ್ರಶಸ್ತಿಯನ್ನಿತ್ತು ಗೌರವಿಸಲಾಗಿದೆ.